ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿರಿ ಸರ್.
ಒಂದು ಮಹೀಂದ್ರ ಬೊಲೆರೋ ಮ್ಯಾಕ್ಸಿ ಟ್ರಕ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರ ಹನ್ನೊಂದು ಸರ್.
ಎರಡು ಸಾವಿರದ
ಹೆಂಗೆ ಸರ್?
ಎರಡು ಸಾವಿರದ ಹನ್ನೊಂದಾ?
ಹಾಂ, ಎರಡು ಸಾವಿರ ಹನ್ನೊಂದು ಸರ್.
ಓನರ್ ಎಷ್ಟಾಗಿದ್ರಣ್ಣ?
ಓನರ್ ಮೂರನೇ ಓನರ್ ಸರ್. ಇನ್ನು ತೊಗೊಳೋರು ಮೂರನೇ ಓನರ್.
ನಿಮ್ಮ ಮೂರನೇ ಓನರಾ?
ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತಣ್ಣ ಗಾಡಿದು?
ಹಾಂ, ರನ್ನಿಂಗ್ ಸರ್.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ಲೋನ್ ಇಲ್ಲ?
ಇಲ್ಲ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ತೊಂಬತ್ತು ತೊಂಬತ್ತೊಂಬತ್ತು ಸಾವಿರ ಆಗಿದೆ ಸರ್.
ತೊಂಬತ್ತೊಂಬತ್ತು ಸಾವಿರ ಹೊಡಿತ್ಯಾ?
ಹಾಂ ಸರ್.
ಹ್ಞೂ ಹ್ಞೂ ಟೈರ್ಗಳನ್ನ?
ಟೈರ ಫ್ರೆಶ್ ಅದಾವೆ ಸರ್. ಈಗ ಈಗ ನಿನ್ನೆ ಅಲ್ಲ ಮೊನ್ನೆ ಹಾಕಿ ಸರ್.
ಮೊನ್ನೆ ಹಾಕ್ಸಿದ್ರಾ?
ಹ್ಞೂ.
ಹ್ಞೂ ಇದು ಇಂಜಿನ್ ಕಂಡೀಷನ್ ಚೆನ್ನಾಗಿದೆ, ಆಯಿಲ್ ಲೀಕೇಜಸ್ ಆ ಥರ ಏನಿಲ್ಲ ತಾನೆ?
ಈಗ ಏನು ಏನೂ ಇಲ್ಲ ಸರ್, ಏನೂ ಇಲ್ಲ. ಇಂಜನ್ ಕಂಡೀಷನ್ ಸರ್ ಫುಲ್.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ ಒಳಗಡೆ?
ಏನೂ ಇಲ್ಲ ಸರ್. ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದ್ರೆ ಏನು ಸರ್?
ಅದೇ music player, sub
music music player ಐತೆ ಸರ್, ಸಾದಾ.
ಇದೆಯಾ? ಲೈಟಿಂಗ್ಸ್ ಏನಾದ್ರು ಇದೆಯಾ?
ಇಲ್ಲ ಸರ್, ಲೈಟ್ ಇಲ್ಲ.
ಲೈಟ್ ಇಲ್ಲ.
ಹಾಂ.
ತೊಟ್ಟಿ ಚೆನ್ನಾಗೈತೆ ಹಿಂದ್ಗಡೆ?
ಹಾಂ, ಚೆನ್ನಾಗಿದೆ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಜಮಖಂಡಿ ತಾಲೂಕು ಸಾವಳಗಿ ಸರ್. ಸಾವಳಗಿಂದ ಮುಂದೆ ಒಂದು ಎರಡು ಕಿಲೋಮೀಟ್ರ್, ಮೂರು ಕಿಲೋಮೀಟ್ರ್ ಸರ್.
ಹೌದಾ?
ಹಾಂ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಮೂರುವರೆ ಹೇಳ್ತೀನಿ ಸರ್.
ಎಷ್ಟಣ್ಣ?
ಮೂರುವರೆ ಸರ್.
ಮೂರುವರೆ. ಮಾಡಲ್ ಎಷ್ಟು ಗಾಡಿ?
ಹಾಂ, ಎರಡು ಸಾವಿರ ಹನ್ನೊಂದು ಸರ್.
ಎರಡು ಸಾವಿರದ
ಎರಡು ಸಾವಿರ ಹನ್ನೊಂದು ಸರ್.
ಹನ್ನೊಂದರ ಮಾಡಲು. ಹ್ಞೂ ಹ್ಞೂ ಓನರ್ ಎಷ್ಟು ಓನರು?
ಹಾಂ ಸರ್. ಓನರ್ ಮೂರನೇ ಓನರ್ ಸರ್.
ಮೂರನೇ ಓನರಾ? ಎಷ್ಟು ಹೇಳ್ತಾರೆ ಮೂರು?
ಮೂರು ಐವತ್ತು ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಮೂರು ಇಪ್ಪತ್ತು ಬಂದ್ರೆ ಕೊಡೋಣ ಸರ್.
ಮೂರು ಇಪ್ಪತ್ತು ಕೊಡ್ತೀರಾ?
ಹಾಂ ಸರ್.
ಹ್ಞೂ ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್. ಹಾಂ, ಸರಿ ಸರ್, ಸರಿ sir.
Thank you.
Thank you.